ಮುಖ್ಯಮಂತ್ರಿಗಳು ತಮ್ಮ ಅಸ್ವಸ್ಥತೆಯನ್ನು ಕೊಟ್ಟಿದ್ದಾರೆ ಇವತ್ತು ಕೂಡ ಇದರಲ್ಲಿ ಯಾವ ರೀತಿ ಸಾಮಿಯ ಧರ್ಮ ಪತ್ನಿ ಅವರಿಗೆ ಈ ಭೂಮಿ ಬಂದಿದೆ ಮತ್ತು ಯಾರ ಕಾಲದಲ್ಲಿ ಇವರಿಗೆಲ್ಲನೂ ಕೂಡ ಈ ಪರೆಯಲು ಬಿಜೆಪಿ ಕನ್ನಡ ಆಗಿರುವಂತದ್ದು ಮತ್ತು ಅದನ್ನ ಕೂಡ ಬಿಜೆಪಿ ಕನ್ನಡ ಹಾಗೆ ಪ್ರಶ್ನೆ ಮಾಡಿದ್ರು ಬರುವಾಗ ಅವರಿಗೆ ಆತ್ಮಾಸ್ಬೇಕಲ್ಲ ತಪ್ಪಳಾಗಿ ಮುಖ್ಯಮಂತ್ರಿಗಳ ಸ್ಪಷ್ಟನೆ ಕೊಟ್ಟಿದ್ದಾರೆ ಆ ಮುಖ್ಯಮಂತ್ರಿಗಳ ರಾಜೀನಾಮೆ ರಾಜೀನಾಮ್ ಸಿಬಿಐ ಕೊಡ್ಬೇಕಂತಹ ಹಿಂದೆ ಸಿಬಿಐ ಯಾವಾಗ ಕೊಟ್ಟಿದ್ರು ಇವ್ರ ಸರ್ಕಾರದಿಂದ ಸಿಬಿಐ ಅನ್ನ ಕಾಂಗ್ರೆಸ್ ಬೀಳಿಯಾಗ ಇನ್ವೆಸ್ಟಿಗೇಷನ್ ಅನ್ನೋದು ನಮ್ಮ ಸರ್ಕಾರ ಇದ್ದಾಗ ನಾವು ಏಳು ಕೇಸ್ಗಳ ಸಿಬಿಐ ಕೊಟ್ಟಿದ್ವಿ ಒಂದೇ ಒಂದು ಕೇಸು ಸಿಬಿಐ ಈಗ ಸಿಬಿಐ ಬಗ್ಗೆ ಮಾತಾಡ್ತಾರೆ ಈಗೇನಾಗಿದೆ ಅಂತ ಗೊತ್ತಿದೆ ಈ ಎಲೆಕ್ಟ್ರೋನಿಕ್ ಬಾಂಡ್ಸ್ ನಲ್ಲಿ ಜನರು ಕೂಡಲು ಮತ್ತೆ ಏನು ಈ ಎಲೆಕ್ಟ್ರೋಲ್ ಬಾಂಡ್ಸ್ ಬಗ್ಗೆ ಎನ್ಕ್ವೈರಿಗೆ ಅವಾಗೆಲ್ಲ ಇವರು ಇಡಿ ಸಿಬಿಐ ಇನ್ಕಮ್ ಟ್ಯಾಕ್ಸ್ ಎಲ್ಲ ಇವರು ಹೊರತಿದೆ ಒಂದ್ ಕಡೆ ಇಡಿ ಏನಾಗ್ತದೆ ಈ ಕಡೆ ಹಣ ಜಮಾ ಆಗ್ತದೆ ಎಲೆಕ್ಟ್ರೋಲ್ ಬಾಂಡ್ ಖರೀದಿ ಆಗ್ತದೆ ಒಂದ್ ಕಡೆ ಐ ಕೇಸ್ ಆಗುತ್ತೆ ಇನ್ನೊಂದ್ ಕಡೆ ಹಣ ಎಲೆಕ್ಟ್ರೋಲ್ ಬಾಂಡ್ ಖರೀದಿ ಆಗ್ತದೆ ಒಂದ್ ಕಡೆ ಇನ್ಕಮ್ ಟ್ಯಾಕ್ಸ್ ಏನಾಗ್ತದೆ ಈ ಕಡೆ ಎಲೆಕ್ಟ್ರೋಲ್ ಬಾಂಡ್ಸ್ ಖರೀದಿ ಆಗ್ತದೆ ಇದಕ್ಕೂ ಉತ್ತರ ಕೂಡ ಅಂತ ಹೇಳಿ ಅವ್ರ ವಿಪಕ್ಷೆ ಸಿಬಿಐ ರೇಡಾದ್ಮೇಲೆ ಇಡಿ ರೇಣಾದ್ಮೇಲೆ ಇನ್ಕಮ್ ಟ್ಯಾಕ್ಸ್ ಬಂದ್ಲಿ ಎಲೆಕ್ಟ್ರಾಲ್ ಬಾಂಡ್ಸ್ ಯಾಕೆ ಖರೀದಿ ಮಾಡಿದ್ವಿ ಇದು ದೇಶದ ಒಂದು ದೊಡ್ಡ ಹೆಣ್ಣು ಇಲೆಕ್ಟ್ರಾಲ್ ಬಾಂಡ್ಸ್ ಮತ್ತು ನನ್ನ ಕೂಡ ಸಾಕ್ಷಿ ಇದೆ ಯಾವುದು ಕೂಡ ಮುಚ್ಚಿ ಬರೀ ಇಲ್ಲ ಪ್ರೂಫ್ ಇದೆ ಸಿಬಿಐ ರೇಡು ಎಲೆಕ್ಟ್ರಲ್ ಬಾಂಡ್ಸ್ ಇನ್ಕಮ್ ಟ್ಯಾಕ್ಸ್ ನೋಡು ಎಲೆಕ್ಟ್ರಲ್ ಬಾಂಡ್ಸು ಇಡಿ ರೇಡು ಇನ್ಕಮ್ ಬಾಂಡ್ಸು ಉತ್ತರ ಕೂಡ ಅಂತ ಹೇಳಿದ್ರಿ ಬಿಜೆಪಿ ಬಿಜೆಪಿಯವ್ರಿಗೆ ಇವಾಗ ರಾಜ್ಯ ಅಲ್ಲ ರಾಷ್ಟ್ರದಗೂ ಕೂಡ ಇದು ಉತ್ತರ ಕೊಡೋ ಅಂತ ಹೇಳಿ Okay, sir. thank you. Sir.